ಮನುಷ್ಯ ಸಂಬಂಧಗಳನ್ನು ಬೆಳಕಿಗೆ ತರಲು ಹವಣಿಸಿದ ವಚನ ಸಾಹಿತ್ಯ.
ವಚನ ಮತ್ತು ವಚನಕಾರರ ವೈಚಾರಿಕ ಚಿಂತನೆಗಳು ಎಂದೆಂದಿಗೂ ಸಮಕಾಲೀನವಾಗಿ ನೆಲೆ ನಿಲ್ಲುತ್ತವೆ.
ಇವು ಧಾರ್ಮಿಕ ಚಳುವಳಿಗಳ ಒಂದು ಉಪ ಉತ್ಪನ್ನವಾಗಿ ರಚನೆಯಾಗಿವೆ.
ಇಂತಹ ವಚನಗಳ ಬಗ್ಗೆ ತಿಳಿಸುವ ಕಾರ್ಯಕ್ರಮವನ್ನು ಆಲಿಸುವುದರ ಜೊತೆಗೆ ಆಚರಿಸಿ ಅಳವಡಿಸಿಕೊಳ್ಳುವ ಕಾರ್ಯಕ್ರಮವೇ vachana vaibhava.
ಈ ಕಾರ್ಯಕ್ರಮದ ಪ್ರಸ್ತುತಿ ರಮಣ ಶ್ರೀ ಉತ್ತೇಜನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಶೃಂಗೇರಿ ಶಂಕರ ಮಠದ ಸಮಾಜ ಶ್ರೀ ಪ್ರಶಸ್ತಿ ಪುರಸ್ಕೃತರಾದ ನಂಜನಗೂಡಿನ ಯೋಗ ಮಹಾಮನೆಯ ಪ್ರಧಾನ ಶಿಕ್ಷಕರು ಹಾಗೂ ಸಾವಿರಾರು ವಚನಗಳು ಕಂಠಸ್ಥಗೊಂಡಿರುವ ಶ್ರೀಯುತ ಪ್ರಕಾಶ್ ಜಿ ಉಡಿಗಾಲರವರು.
ತಪ್ಪದೆ ಕೇಳಿ ಪ್ರತಿ ಭಾನುವಾರ ಬೆಳಿಗ್ಗೆ ಏಳು ಗಂಟೆ ನಲವತ್ತೈದು ನಿಮಿಷಕ್ಕೆ ಹಾಗೂ ಮರುಪ್ರಸಾರ ಪ್ರತಿ ಮಂಗಳವಾರ ಸಂಜೆ ಆರು ಗಂಟೆಗೆ.
ಮರೆಯದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿ ಕೇಂದ್ರದಲ್ಲಿ.
ಓಂ ಶ್ರೀ ಗುರುಬಸವ ಲಿಂಗಾಯ ನಮಃ. ಇಂದಿನದು ಐವತ್ತನೇ ನುಡಿ ಸಂಚಿಕೆ. ನನಗೆ ಆಶ್ಚರ್ಯವಾಗುತ್ತದೆ, ಶರಣರ ವಚನ ವಿಚಾರವನ್ನು ಇಷ್ಟು ಸಂಚಿಕೆಯಲ್ಲಿ ತಿಳಿಸಲು ನನ್ನಿಂದ ಹೇಗೆ ಸಾಧ್ಯವಾಯಿತು ಎಂದು. ಇದಕ್ಕೆಲ್ಲ ಭಗವಂತನ ದಯೆ, ಗುರುವಿನ ಕೃಪೆ, ಹಿರಿಯರ ಆಶೀರ್ವಾದ, ತಮ್ಮೆಲ್ಲರ ಸಲಹೆ ಸಹಕಾರ ಎಂದು ಭಾವಿಸಿದ್ದೇನೆ. ಇಂದಿನ ನುಡಿ ಸಂಚಿಕೆಯಲ್ಲಿ ವಿಶಿಷ್ಟ ಶರಣರಾದ ಉರುಲಿಂಗ ಪೆದ್ದಿಯ ವಚನಗಳನ್ನು ತಿಳಿಸಲು ನಾನು ಬಯಸಿದ್ದೇನೆ. ಕಳೆದ ನಲವತ್ತ ಒಂಬತ್ತನೇ ಸಂಚಿಕೆಯಲ್ಲಿ ಉರುಲಿಂಗ ದೇವರ ಬಗ್ಗೆ, ಅವರ ವಚನಗಳ ಬಗ್ಗೆ ಮಾತನಾಡುವಂತಹದ್ದಾಗಿತ್ತು. ಇಂದು ಉರುಲಿಂಗ ದೇವರ ಶಿಷ್ಯರಾದಂತಹ ಉರುಲಿಂಗ ಪೆದ್ದಿಯ ವಚನಗಳನ್ನು ತಿಳಿಸಲು ನಾನು ಬಯಸುತ್ತೇನೆ. ಈಗಿನ ಮಹಾರಾಷ್ಟ್ರದ ನಾಂದೇಡ್ ಜಿಲ್ಲೆಯಲ್ಲಿರುವ ಕಂದಹಾರ ಪಟ್ಟಣದಲ್ಲಿ ಉರುಲಿಂಗದೇವ ಎನ್ನುವ ಶರಣರಿರುತ್ತಾರೆ. ಅವರು ಸೂರಯ್ಯನೆಂಬ ಶರಣರಿಗೆ ಲಿಂಗ ದೀಕ್ಷೆಯನ್ನು ಕೊಡುತ್ತಿದ್ದರು. ಅದೇ ಸಂದರ್ಭದಲ್ಲಿ ಪೆದ್ದಣ್ಣನೆಂಬ ಕಳ್ಳ ಉರುಲಿಂಗ ದೇವರ ಮನೆಗೆ ಕದಿಯಲು ಬಂದಿರುತ್ತಾನೆ. ಲಿಂಗ ದೀಕ್ಷಾ ಕಾರ್ಯವನ್ನು ನೋಡುತ್ತಾನೆ. ಅಲ್ಲಿ ಗುರುಗಳು ಶಿಷ್ಯನಿಗೆ ಹೇಳಿಕೊಡುವ ಮಂತ್ರೋಪದೇಶಗಳನ್ನು ಕೇಳಿದಾಗ ಅವನ ಮೈ ನವಿರೇಳುತ್ತದೆ, ಪ್ರಾಣ ಪುಳಕಿತಗೊಳ್ಳುತ್ತದೆ, ರೋಮಾಂಚನಗೊಳ್ಳುತ್ತಾನೆ. ಕದಿಯುವುದಕ್ಕೆ ಬಂದಂತಹ ಅವನು ಜ್ಞಾನದ ಬೆಳಕನ್ನು ಕದ್ದು ಮನೆಗೆ ಮರಳುತ್ತಾನೆ. ಅಂದಿನಿಂದ ಕದಿಯುವ ಕಾಯಕವನ್ನು ನಿಲ್ಲಿಸುತ್ತಾನೆ. ಕಟ್ಟಿಗೆಯನ್ನು ಕಡಿದು ಮಾರುವ ಕಾಯಕದಲ್ಲಿ ತೊಡಗುತ್ತಾನೆ. ಪ್ರತಿನಿತ್ಯ ಉರುಲಿಂಗ ದೇವರ ಮನೆಗೆ ಕಟ್ಟಿಗೆಯ ಹೊರೆಯನ್ನು ತಂದು ಅವರಿಗೆ ತಿಳಿಯದ ಹಾಗೆ ಇಟ್ಟು ಹೋಗುತ್ತಿರುತ್ತಾನೆ.
ಉರುಲಿಂಗ ದೇವರು ಹೀಗೆ ಹಿಟ್ಟು ಹೋಗುವರು ಯಾರು? ಇದೇಕೆ ಹೀಗೆ? ಉಚಿತವಾಗಿ ಬಂದದ್ದನ್ನು ಬಳಸುವುದಾದರೂ ಹೇಗೆ ಎಂದು ಆಲೋಚಿಸಿ ಒಂದು ದಿನ ಸೌದೆಯನ್ನು ತಂದು ಇಡುವ ಅಜ್ಞಾತ ವ್ಯಕ್ತಿಯನ್ನು ಪತ್ತೆ ಹಚ್ಚಬೇಕೆಂದು ರಾತ್ರಿಯೆಲ್ಲ ಕಾಯ್ದು ಕುಳಿತು ಬಿಡುತ್ತಾರೆ. ಬೆಳಗಿನ ಹೊತ್ತಿಗೆ ಪೆದ್ದಣ್ಣ ಸಿಕ್ಕಿಬೀಳುತ್ತಾನೆ. ಗುರುಗಳ ಪಾದಗಳನ್ನು ಹಿಡಿದು ತನ್ನ ವಿಚಾರವನ್ನೆಲ್ಲ ಹೇಳಿ ಸೂರಯ್ಯನಂತೆ ನನಗೂ ಮಂತ್ರೋಪದೇಶ ಮಾಡಿಕೊಡಿ ಎಂದು ಬೇಡಿಕೊಳ್ಳುತ್ತಾನೆ. ಉರುಲಿಂಗದೇವರು ಅವನ ನಿರ್ಮಲ ಭಕ್ತಿಗೆ ಬೆರಗಾಗುತ್ತಾರೆ. ಅವನ ಪೂರ್ವ ಪರವನ್ನು ತಿಳಿದ ಮೇಲಂತೂ ಆಶ್ಚರ್ಯಕ್ಕೊಳಗಾಗುತ್ತಾರೆ. ಆದರೂ ಪೆದ್ದಣ್ಣನ ಹೃದಯ ಪರಿವರ್ತನೆ ಶಾಶ್ವತವೋ ಅಥವಾ ಕ್ಷಣಿಕವೋ ಎಂದು ಪರೀಕ್ಷಿಸಬೇಕೆಂದು ಉರುಲಿಂಗದೇವರು ಶಿವನಪ್ಪಣೆಯಾದಾಗ ಕೊಡೋಣ ಹೋಗು ಎಂದು ಹೇಳಿ ಕಳಿಸಿಬಿಡುತ್ತಾರೆ. ಅಂದಿನಿಂದ ಪ್ರತಿದಿನ ಕಟ್ಟಿಗೆ ಹೊರೆಯ ತಂದು ಗುರುಗಳಿಗೆ ನೀಡುವುದು, ದೀಕ್ಷೆ ಕೊಡಿ ಎಂದು ಪ್ರಾರ್ಥಿಸುವುದು ಹೀಗೆ ನಡೆಯುತ್ತಲೇ ಇರುತ್ತದೆ. ಒಂದು ದಿನ ದೀಕ್ಷಾನುಗ್ರಹ ಆಗಲೇಬೇಕೆಂದು ಉರುಲಿಂಗದೇವರಲ್ಲಿ ಪೆದ್ದಣ್ಣ ಹಠ ಹಿಡಿದು ಬಿಡುತ್ತಾರೆ. ಇದನ್ನು ತಡೆಯಲಾರದಂತಹ ಉರುಲಿಂಗದೇವರು ಗೆ ದಗಡಿ ಜಾ ಎಂದು ಒಂದು ಕಲ್ಲನ್ನು ಕೊಟ್ಟು ಜಾ ದಗಡಿ ಗೆ ಎಂದು ಹೇಳಿ ಕಳಿಸಿಬಿಡುತ್ತಾರೆ. ಇದರ ಅರ್ಥ ತೆಗೆದುಕೋ ಕಲ್ಲನ್ನು, ಹೊರಟು ಹೋಗು ಎಂದು ಅರ್ಥ ಆಗಿದೆ. ಆದರೆ ಪೆದ್ದಣ್ಣಿಗೆ ಕಲ್ಲೇ ಲಿಂಗವಾಗುತ್ತದೆ. ಅವರು ಹೇಳಿದ ಗೆ ಧಗಡಿ ಝಾ, ಝಾ ಧಗಡಿ ಘೇ ಎನ್ನುವುದೇ ಮಂತ್ರವಾಗುತ್ತದೆ. ಪ್ರತಿದಿನ ಆ ಕಲ್ಲನ್ನೇ ಅತ್ಯಂತ ಶ್ರದ್ಧೆಯಿಂದ, ಭಕ್ತಿಯಿಂದ, ನಿಷ್ಠೆಯಿಂದ ಪೂಜಿಸುತ್ತಾನೆ. ಅವನ ಭಕ್ತಿ ಪರಾಕಾಷ್ಠೆಯನ್ನು ಮೆಚ್ಚಿದಂತಹ ಉರುಲಿಂಗದೇವರು ಅವನಿಗೆ ದೀಕ್ಷಾ ಬೋಧೆಯನ್ನು ಮಾಡುತ್ತಾರೆ. ಅಂತ್ಯಜನಾಗಿ ಹುಟ್ಟಿ ಕಳ್ಳನಾಗಿ ಬಾಳಿ ಪಾಪಿ ಎಂದು ತಿರಸ್ಕರಿಸಲ್ಪಟ್ಟಿದ್ದಂತಹ ಪೆದ್ದಣ್ಣ ದೀಕ್ಷೆ ಹೊಂದಿ ಉರುಲಿಂಗ ಪೆದ್ದಿ ಎಂದು ನಾಮಕರಣಗೊಂಡು ಗುರುವಿಗೆ ತಕ್ಕ ಶಿಷ್ಯನಾಗುತ್ತಾನೆ. ವೇದಾಗಮೋಪನಿಷತ್ತುಗಳಲ್ಲಿ, ಪುರಾಣ ಇತಿಹಾಸಗಳಲ್ಲಿ, ಸಕಲ ಶಾಸ್ತ್ರಗಳಲ್ಲಿ ಪಾರಂಗತನಾಗುತ್ತಾನೆ. ಅವರು ಬರೆದಿರುವಂತಹ ವಚನಗಳಲ್ಲಿ ಬರುವ ಸಂಸ್ಕೃತ ಶ್ಲೋಕಗಳನ್ನು ಗಮನಿಸಿದರೆ ವಿದ್ವಾಂಸರು ಕೂಡ ಆಶ್ಚರ್ಯಕ್ಕೊಳಗಾಗುತ್ತಾರೆ. ಎಂತಹ ಪರಿವರ್ತನೆ ಪೆದ್ದಣ್ಣನದು! ಉರುಲಿಂಗ ಪೆದ್ದಿ ಕಟ್ಟಿದ ಮಠ ಈಗಲೂ ಇದ್ದು ಅನೇಕ ಶಾಖಾ ಮಠಗಳು ಅವರೊಡನೆ ಮೈತೆಳೆದಿವೆ. ಇಂತಹ ವಿಶಿಷ್ಟ ಶರಣ ಉರುಲಿಂಗ ಪೆದ್ದಿಯು ರಚಿಸಿದ ಮುನ್ನೂರ ಅರವತ್ತ್ಮೂರು ವಚನಗಳನ್ನು ಡಾಕ್ಟರ್ ಎಂ ಎಂ ಕಲ್ಬುರ್ಗಿರವರು ತಮ್ಮ ಸಮಗ್ರ ವಚನ ಸಂಪುಟದ ಆರನೇ ಆವೃತ್ತಿಯಲ್ಲಿ ಸಂಪಾದನೆ ಮಾಡಿದ್ದಾರೆ. ಅವರ ವಚನಗಳನ್ನು ಓದಿದಾಗ ಅವರ ಪಾಂಡಿತ್ಯ ಎಷ್ಟಿದೆ ಎನ್ನುವುದು ತಿಳಿದು ಬರುತ್ತದೆ. ಅವರ ಅನುಭವ ಅದೆಷ್ಟು ಗಟ್ಟಿಗೊಂಡಿದೆ ಎಂದು ನಮಗೆ ತಿಳಿಯುತ್ತದೆ. ಅವರು ಬರೆದ ಕೆಲವು ವಚನಗಳ ವಿಚಾರವನ್ನು ತಿಳಿಯಲು ಪ್ರಯತ್ನ ಮಾಡೋಣ.
ಮೊದಲಿಗೆ ನಾವು ಅವರು ಮೂಲ ಮಂತ್ರವಾದಂತಹ ಪ್ರಣವ ಮತ್ತು ಪ್ರಣವದಿಂದ ಉತ್ಪತ್ತಿಯಾದಂತಹ ಫಲ ಶಿವ ಷಡಕ್ಷರದ ಮಂತ್ರದ ಬಗ್ಗೆ ಬರೆದಿರುವುದನ್ನು ನಾವು ಗಮನಿಸಬಹುದು. ವಚನ ಹೀಗಿದೆ: ಆಕಾರ ಉಕಾರ ಮಕಾರಗಳ ಪ್ರಕೃತಿಯಲ್ಲಿ ನಾದ ಬಿಂದು ಕಳೆಯಾದವು. ಅಕಾರ ನಾದ, ಉಕಾರ ಬಿಂದು, ಮಕಾರ ಕಳೆ. ಅಕಾರ ರುದ್ರ, ಉಕಾರ ಈಶ್ವರ, ಮಕಾರ ಸದಾಶಿವ. ಅಕಾರ ಉಕಾರ ಮಕಾರಂಗಳಿಗೆ ನಾದ ಬಿಂದು ಕಳೆಯೇ ಆಧಾರ. ನಾದ ಬಿಂದು ಕಳೆಗಳಿಗೆ ಪ್ರಕೃತಿಯೇ ಆಧಾರ. ಆ ಪ್ರಾಣಕ್ಕೆ ಲಿಂಗವೇ ಆಧಾರ. ಆ ಎಂಬಲ್ಲಿ ನಾದವಾಯಿತ್ತು, ಊ ಎಂಬಲ್ಲಿ ನಾದ ಉಳಿದಿತ್ತು, ಮಾ ಎಂಬಲ್ಲಿ ಬಿಂದು ಒಂದುಗೂಡಲು ಓಂಕಾರ ಶಕ್ತಿಯಾಗಿ ತೋರಿತ್ತು, ಓಂಕಾರ ಶಕ್ತಿಯಾಗಿ ತೋರಿತ್ತು. ಆ ಓಂಕಾರ ಶಕ್ತಿಯಲ್ಲಿ ನಕಾರ ಮಕಾರ ಶಿಖಾರ ವಕಾರ ಯಕಾರಗಳೆಂಬ ಪಂಚಾಕ್ಷರಗಳು ಉದಯಿಸಿದವು. ನಕಾರವೇ ಬ್ರಹ್ಮ, ಮಕಾರವೇ ವಿಷ್ಣು, ಶಿಕಾರವೇ ರುದ್ರ, ವಕಾರವೇ ಈಶ್ವರ, ಮಕಾರವೇ ಸದಾಶಿವ. ಈ ಪಂಚಶಾಖೆಗಳ ವಕಾರವೇ ದೇವನ ನತ್ತಿಯಲ್ಲಿ ಆ ಓಂಕಾರ ಶಕ್ತಿ ಸ್ವರೂಪಿಯಾಗಿ ಕಾಣಿಸಿತ್ತು. ಉರುಲಿಂಗ ಪೆದ್ದಿ ಪ್ರಿಯ ವಿಶ್ವೇಶ್ವರ, ಉರುಲಿಂಗ ಪೆದ್ದಿ ಪ್ರಿಯ ವಿಶ್ವೇಶ್ವರ. ಈ ವಚನದಲ್ಲಿ ಉರುಲಿಂಗ ಪೆದ್ದಿಯ ವೇದಾಗಮ ಶಾಸ್ತ್ರ ಗ್ರಂಥಗಳ ಜ್ಞಾನ ಎಷ್ಟಿತ್ತು, ಅವರ ಅನುಭವ ಹೇಗಿತ್ತು ಎನ್ನುವುದು ತಿಳಿದು ಬರುತ್ತದೆ. ಈ ವಚನದಲ್ಲಿ ಆದಿಮಂತರ ಪ್ರಣವದ ಬಗ್ಗೆ ಬರೆದಿದ್ದಾರೆ. ಪ್ರಣವದಲ್ಲಿ ಬರುವ ಅಕಾರ ಉಕಾರ ಅಂಕಾರದ ಬಗ್ಗೆ ತಿಳಿಸಿದ್ದಾರೆ. ಅವರು ಹೇಳುತ್ತಾರೆ, ಆಕಾರ ಉಕಾರ ಅಂಕಾರಗಳು ಜಗತ್ತಿನಲ್ಲಿ ನಾದ ಬಿಂದು ಕಳೆಯಾದವು ಎನ್ನುತ್ತಾರೆ. ಅಕಾರವೇ ರುದ್ರ, ಉಕಾರವೇ ಈಶ್ವರ, ಮಕಾರವೇ ಸದಾಶಿವ ಎನ್ನುತ್ತಾರೆ. ನಾದ ಬಿಂದು ಕಳೆಗಳಿಗೆ ಪ್ರಕೃತಿಯೇ ಆಧಾರ ಎನ್ನುತ್ತಾರೆ. ಅಕಾರ ನಾದ ಉಕಾರದ ಬಿಂದುವಿನೊಡಗೂಡಿ ಅಂಕಾರದ ಜೊತೆ ಸೇರಿ ಓಂಕಾರ ಶಕ್ತಿಯಾಗಿ ಹೊರಹೊಮ್ಮುತ್ತದೆ ಎನ್ನುತ್ತಾರೆ. ಈ ಓಂಕಾರ ಶಕ್ತಿಯ ಆವಿರ್ಭವದಿಂದ ನಮಃ ಶಿವಾಯ ಎನ್ನುವ ಪಂಚಾಕ್ಷರಗಳ ಉದಯವಾಯಿತು ಎನ್ನುತ್ತಾರೆ. ಮುಂದೆ ಹೇಳುತ್ತಾರೆ, ನಕಾರವೇ ಬ್ರಹ್ಮ, ಮಕಾರವೇ ವಿಷ್ಣು, ಶಿಖಾರವೇ ರುದ್ರ, ವಕಾರವೇ ಈಶ್ವರ, ಮಕಾರವೇ ಸದಾಶಿವ ಎಂದು ಹೇಳುವ ಮೂಲಕ ನಮಃ ಶಿವಾಯ ಎನ್ನುವುದು ಭಗವಂತನ ಪಂಚಮುಖಗಳು ಎನ್ನುತ್ತಾರೆ. ಓಂಕಾರದ ಶಕ್ತಿ ಪಂಚಮುಖಗಳೊಡನೆ ಸೇರಿ ಷಡಕ್ಷರ ಮಂತ್ರವಾಗಿ ಬ್ರಹ್ಮರಂಧ್ರದಲ್ಲಿ ನೆಲೆಗೊಳ್ಳುತ್ತದೆ ಎನ್ನುತ್ತಾರೆ. ಹೀಗೆ ಓಂಕಾರ ಶಕ್ತಿಯಿಂದ ನಮಃ ಶಿವಾಯ ಪಲ್ಲವಿಸಿ ಶಿವ ಷಡಕ್ಷರ ಮಂತ್ರವಾಗಿ ಜ್ಞಾನದ ಸೆಲೆಯಾಗಿ ಭಕ್ತನಲ್ಲಿ ನೆಲೆಗೊಂಡಿದೆ ಎನ್ನುತ್ತಾರೆ. ನಿಜವಾಗಲೂ ಅಂದಿನ ಸಮಾಜದಲ್ಲಿ ಅಂತ್ಯಜನೆನಿಸಿಕೊಂಡು ಹುಟ್ಟಿ ಜ್ಞಾನದ ಗಣಿಯಾದ ಉರ್ಲಿಂಗ ಪೆದ್ದಿಗಳ ಜ್ಞಾನದ ಅನುಭವ ಮೇರುಮಟ್ಟದಲ್ಲಿರುವುದು ನಮಗೆ ಕಂಡುಬರುತ್ತದೆ. ಅವರ ಮತ್ತೊಂದು ವಚನ ಓಂಕಾರದ ವಿಷಯವನ್ನು ಮುಂದುವರಿಸಿ ತಿಳಿಸಿದಂತೆ ಕಾಣುತ್ತದೆ. ವಚನ ಹೀಗಿದೆ: ಓಂಕಾರವೆಂಬ ವೃಕ್ಷದಲ್ಲಿ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದಗಳೆಂಬ ನಾಲ್ಕು ಶಾಖೆಗಳು, ಅನಂತವೈ ಉಪವೇದಗಳೆಂಬ ಉಪಶಾಖೆಗಳು, ಶಾಸ್ತ್ರಗಳೆಂಬ ಅಂಕುರ ಪಲ್ಲವ, ಪುರಾಣಗಳೆಂಬ ಪುಷ್ಪ, ಆಗಮಗಳೆಂಬ ಕಾಯಿ ಬಲಿದು ಶ್ರೀ ಪಂಚಾಕ್ಷರಿ ಎಂಬ ಮಧುರ ಪಣ್ಣುಗಳು ಅಗಣಿತ ಫಲವನ್ನು ಅನಂತ ಕಾಲ ಭೋಗಿಸಲು ಮತ್ತಂ ಜಿಹ್ವೆಯೊಳಗೆ ಬಂದ್ ಇರಲು ಭೋಗಿಸಿ ಸುಖಿಹುದಲ್ಲದೆ ಇದಿರ ವಿದ್ಯೆಗಳೆಂಬ ಸಸ್ಯ ಸಾಕಿ ಸಲಹಲುಂಟೆ ಉರ್ಲಿಂಗ ಪೆದ್ದಿ ಪ್ರಿಯ ವಿಶ್ವೇಶ್ವರ ಪ್ರಿಯ ವಿಶ್ವೇಶ್ವರ. ಹೀಗೆ ಶರಣ ಉರ್ಲಿಂಗ ಪೆದ್ದಿಗಳು ಓಂಕಾರವೆನ್ನುವುದು ಅದೊಂದು ಮಹಾವೃಕ್ಷವಿದ್ದ ಹಾಗೆ. ಆ ವೃಕ್ಷದಲ್ಲಿ ನಾಲ್ಕು ವೇದಗಳೆಂಬ ಕೊಂಬೆಗಳಿವೆ. ಆ ಕೊಂಬೆಗಳಲ್ಲಿ ಅನೇಕ ಉಪವೇದಗಳೆಂಬ ರೆಂಬೆಗಳಿವೆ. ಶಾಸ್ತ್ರಗಳೆಂಬ ಗಿಣ್ಣುಗಳಲ್ಲಿ ಪುರಾಣಗಳೆಂಬ ಹೂಗಳು ಚಿಗುರೊಡೆದಿವೆ. ಆ ಹೂಗಳು ಆಗಮಗಳೆಂಬ ಕಾಯಿಗಳಾಗಿ ಬಲಿತು ನಮಃ ಶಿವಾಯ ಎನ್ನುವ ಶ್ರೀ ಪಂಚಾಕ್ಷರಿ ಎನ್ನುವ ಮಧುರವಾದ ಸಿಹಿಯಾದ ಹಣ್ಣುಗಳನ್ನು ಬಿಟ್ಟಿವೆ. ಹೇಗಿದೆ ವಚನ, ಅದರ ಅರ್ಥ? ಹೀಗೆ ಓಂಕಾರವೆಂಬ ವೃಕ್ಷದಲ್ಲಿ ನಾಲಿಗೆಯೊಳಗಿಟ್ಟು ರುಚಿಸುವ ಅನಂತ ಫಲವಿರಲು ಅದನ್ನು ಬಿಟ್ಟು ಬೇರೆ ರುಚಿಸದ ಕಹಿಯಾದ ಫಲಗಳನ್ನು ಬಿಡುವಂತಹ ವೃಕ್ಷವನ್ನು ಬೆಳೆದು ಪೋಷಿಸಿದರೆ ಅದರಿಂದ ಏನು ಫಲ ಎಂದು ಪ್ರಶ್ನೆ ಮಾಡಿಬಿಡುತ್ತಾರೆ. ಹೀಗೆ ಉರುಲಿಂಗ ಪೆದ್ದಿಗಳು ಓಂಕಾರವನ್ನು ಮಧುರ ಫಲ ಬಿಡುವ ಮಹಾವೃಕ್ಷಕ್ಕೆ ಹೋಲಿಸಿ ಓಂಕಾರದ ಶ್ರೇಷ್ಠತೆಯನ್ನು ಸಾರಿದ್ದಾರೆ. ಉರುಲಿಂಗ ಪೆದ್ದಿಗಳು ಯೋಗದ ಬಗೆಗೂ ವಚನಗಳಲ್ಲಿ ಅನೇಕ ವಿಚಾರಗಳನ್ನು ಮಾಡಿರುವುದನ್ನು ನಾವು ಕಾಣಬಹುದಾಗಿದೆ. ಒಂದು ವಚನವನ್ನು ಗಮನಿಸೋಣ.
ವಚನ ಹೀಗಿದೆ: ಅಯ್ಯ, ಯೋಗಾಭ್ಯಾಸ ಯೋಗಾಭ್ಯಾಸವೆಂದೆಂಬಿರಿ, ಯೋಗವು ಅಭ್ಯಾಸವೇ? ಯೋಗಾಭ್ಯಾಸವೆಂಬೆನ್ನ ಬರ ಅವನು ಯೋಗಿಯೇ. ಶ್ರೀ ಗುರು ಕಾರುಣ್ಯದಿಂದ ಸರ್ವವು ಪರಬ್ರಹ್ಮವೆಂದು ಅರಿವುದು ಶ್ರೀ ಗುರುವಿನ ಶ್ರೀಪಾದ ಧ್ಯಾನವೇ ಯೋಗಾಭ್ಯಾಸವಯ್ಯ. ಉರುಲಿಂಗ ಪೆದ್ದಿ ಪ್ರಿಯ ವಿಶ್ವೇಶ್ವರ, ಉರುಲಿಂಗ ಪೆದ್ದಿ ಪ್ರಿಯ ವಿಶ್ವೇಶ್ವರ. ಇಲ್ಲಿ ಉರುಲಿಂಗ ಪೆದ್ದಿಗಳು ಕೇವಲ ಯೋಗ ಎಂದರೆ ಕೇವಲ ಅಭ್ಯಾಸವಲ್ಲ ಎನ್ನುತ್ತಾರೆ. ಯೋಗದ ಅಭ್ಯಾಸಿಯನ್ನು ಯೋಗಿ ಎನ್ನಲು ಬರುವುದಿಲ್ಲ. ಯಾರು ಶ್ರೀ ಗುರುವಿನ ಕೃಪೆಯಿಂದ ಪರಬ್ರಹ್ಮವನ್ನು ಅರಿತು, ಅಂದರೆ ಜ್ಞಾನವನ್ನು ಪಡೆದು ಶ್ರೀ ಗುರುವಿನ ಕೃಪೆಯಲ್ಲಿ ಸದಾ ಇದ್ದು ಪರಬ್ರಹ್ಮ ಸ್ವರೂಪನಾಗಬೇಕು. ಆಗ ಮಾತ್ರ ಯೋಗಿಯಾಗಿರಲು ಸಾಧ್ಯ. ಅದುವೇ ಯೋಗದ ಅಭ್ಯಾಸ ಎನ್ನುತ್ತಾರೆ. ಎಂತಹ ವಿಚಾರ ಉರುಲಿಂಗ ಪೆದ್ದಿಗಳಲ್ಲಿ ಅಡಕವಾಗಿದೆ. ಗುರುವಿನ ಬಗೆಗೂ ಕೂಡ ಅವರ ಚಿಂತನೆ ಬಹಳ ಸುಂದರವಾಗಿ ಸಾಗಿರುವುದನ್ನು ನಾವು ಕಾಣಬಹುದು. ಒಂದು ವಚನವನ್ನು ಗಮನಿಸೋಣ. ಅವರು ಹೇಳುತ್ತಾರೆ, ಅಮೃತ ಸರ್ವರಿಗೂ ಅಮೃತವಾಗಿಪ್ಪುದಲ್ಲದೆ ಕೆಲವರಿಗೆ ಅಮೃತವಾಗಿ ಕೆಲವರಿಗೆ ವಿಷವಾಗದು ನೋಡ. ಎಂತೂ ಅಂತೆ ಶ್ರೀ ಗುರು ಸರ್ವರಿಗೂ ಗುರುವಾಗಿರಬೇಕಯ್ಯ. ಉರುಲಿಂಗ ಪೆದ್ದಿ ಪ್ರಿಯ ವಿಶ್ವೇಶ್ವರ, ಉರುಲಿಂಗ ಪೆದ್ ಪ್ರಿಯ ವಿಶ್ವೇಶ್ವರ. ಶರಣ ಉರುಲಿಂಗ ಪೆದ್ದಿಗಳು ಹೇಳುತ್ತಾರೆ, ಅಮೃತವನ್ನು ಯಾರು ಸೇವಿಸಿದರೂ ಅದು ಅಮೃತವೇ ಆಗಿರುತ್ತದೆ. ಅದು ಒಳ್ಳೆಯವರಿಗೆ ಮಾತ್ರ ಅಮೃತ, ಕೆಟ್ಟವರಿಗೆ ವಿಷವೆಂದೇನಿಲ್ಲ. ಅದೇ ರೀತಿ ಶ್ರೀ ಗುರುವು ಅಮೃತದಂತೆ ಪ್ರತಿಯೊಬ್ಬರಿಗೂ ಗುರುವಾಗೇ ಇರಬೇಕು. ಅಂತಹವರು ಮಾತ್ರ ಗುರುವಾಗಲು ಸಾಧ್ಯ. ಯಾರಲ್ಲಿ ಭೇದ ಭಾವ ಇರುತ್ತದೋ ಅವರು ಗುರುವಾಗಿರಲು ಸಾಧ್ಯವಿಲ್ಲ ಎಂದು ಬಿಡುತ್ತಾರೆ. ಇಂತಹ ವಚನಗಳನ್ನು ಗಮನಿಸಿದಾಗ ಉರುಲಿಂಗ ಪೆದ್ದಿಗಳ ಅನುಭಾವದ ಅನುಭವ ಹೇಗಿತ್ತು ಎನ್ನುವುದು ತಿಳಿದು ಬರುತ್ತದೆ. ಉರುಲಿಂಗ ಪೆದ್ದಿಗಳು ತಮ್ಮ ವಚನದಲ್ಲಿ ಗುರುವಿನ ಕೂಡ ಇದ್ದರೆ ಶಿಷ್ಯ ಗುರುವಿನಂತೆ ಆಗಿಬಿಡುತ್ತಾನೆ ಎನ್ನುತ್ತಾರೆ. ವಚನ ಹೀಗಿದೆ: ಜ್ಯೋತಿ ಕರ್ಪೂರದ ಸಂಘ ಜ್ಯೋತಿಯಪ್ಪಂತೆ, ಅಪ್ಪುವಿನ ಸಂಘದಿಂದ ಉಪ್ಪು ಅಪ್ಪು ಒಪ್ಪಂತೆ, ಶ್ರೀ ಗುರುವಿನ ಸಂಘವ ಶಿಷ್ಯ ಮಾಡಿ ಶ್ರೀ ಗುರು ಅಪ್ಪುದು ತಪ್ಪದು ಶಿವನಾಡೆ, ತಪ್ಪದು ಶಿವನಾಡೆ, ಉರುಲಿಂಗ ಪೆದ್ದಿ ಪ್ರಿಯ ವಿಶ್ವೇಶ್ವರ.
ಉರುಲಿಂಗ ಪೆದ್ದಿಗಳು ಹೇಳುತ್ತಾರೆ, ಹೇಗೆ ಕರ್ಪೂರವು ಜ್ಯೋತಿಯ ಕೂಡ ಕೂಡಿ ತಾನು ಜ್ಯೋತಿಯಾಗಿ ಬೆಳಗುತ್ತದೋ, ನೀರು ಉಪ್ಪಿನ ಸಂಘ ಸೇರಿ ತಾನು ಉಪ್ಪಾಗುವಂತೆಯೋ, ಯಾರು ಶ್ರೀ ಗುರುವಿನ ಜೊತೆ ಬೆರೆಯುತ್ತಾರೋ, ಅವರ ಕೂಡ ಕೂಡುತ್ತಾರೋ, ಅವರ ಹೊರ ಒಳಗಿ ಬೆಳಕಿನ ಹೊಂಬೆಳಕಿನಲ್ಲಿ ಮೇಯುತ್ತಾರೋ ಅವರು ಖಂಡಿತ ಗುರುವಿನಂತಾಗುತ್ತಾರೆ ಎನ್ನುತ್ತಾರೆ. ಹೌದು, ಇದು ನಿಜ. ಇದನ್ನೇ ದಾಸರು ಗುರುವಿನ ಗುಲಾಮನಾಗದ ತನಕ ದೊರೆಯದಣ್ಣ ಮುಕುತಿ ದೊರೆಯದಣ್ಣ ಮುಕುತಿ ಎಂದಿದ್ದಾರೆ. ಪ್ರಸ್ತುತ ಗುರುವಿನ ಸಂಘವನ್ನು ಬಯಸಿ ಗುರುವಿನಂತಾಗಲು ಬಯಸುವವರ ಸಂಖ್ಯೆ ಬಹಳಷ್ಟು ಕಡಿಮೆಯಾಗುತ್ತದೆ. ಹಾಗಾಗಿ ಮನುಷ್ಯರಲ್ಲಿ ಅಂಧಕಾರತ್ವ, ಅಶಾಂತಿ, ಅತೃಪ್ತಿ ಹೆಚ್ಚುತ್ತಿದೆ. ಉರುಲಿಂಗ ಪೆದ್ದಿಗಳು ಗುರುವಿನ ಮಾರ್ಗದರ್ಶನದಿಂದ ಭಗವಂತನನ್ನು ಪೂಜಿಸಿ ಧ್ಯಾನಿಸಿ ಹೇಗೆ ಸಾಕ್ಷಾತ್ಕರಿಸಿಕೊಳ್ಳಬಹುದು ಎನ್ನುವುದನ್ನು ತಮ್ಮ ವಚನಗಳಲ್ಲಿ ಅಲ್ಲಲ್ಲಿ ತಿಳಿಸಿರುವುದನ್ನು ಕಾಣಬಹುದಾಗಿದೆ. ಒಂದೆರಡು ವಚನಗಳನ್ನು ಗಮನಿಸೋಣ. ಅವರು ಹೇಳುತ್ತಾರೆ, ಎನ್ನಂಗದಲ್ಲಿ ನಿನಗೆ ಮಜ್ಜನ, ಎನ್ನ ಲಾಟದಲ್ಲಿ ನಿನಗೆ ಗಂಧಾಕ್ಷತೆ, ಎನ್ನ ತುರುಬಿನಲ್ಲಿ ನಿನಗೆ ಕುಸುಮ ಪೂಜೆ, ಎನ್ನ ನೇತ್ರದಲ್ಲಿ ನಿನಗೆ ನಾನಾ ರೂಪು ವಿಚಿತ್ರ ವಿನೋದ, ಎನ್ನ ಶ್ರೋತ್ರದಲ್ಲಿ ನಿನಗೆ ಪಂಚಮಹಾವಾದ್ಯ ಕೇಳಿಕೆ, ಎನ್ನ ನಾಸಿಕದಲ್ಲಿ ನಿನಗೆ ಸುಗಂಧ ಧೂಪ ಪರಿಮಳ, ಎನ್ನ ಜಿಹ್ವೆಯಲ್ಲಿ ನಿನಗೆ ಷಡ್ರಸಾನ್ನ ನೈವೇದ್ಯ, ಎನ್ನ ತೊಕ್ಕಿನಲ್ಲಿ ನಿನಗೆ ವಸ್ತ್ರಾಭರಣ ಅಲಂಕಾರ ಪೂಜೆ. ಎಂಥ ಮಾತುಗಳು! ಎನ್ನ ಸಚ್ಚಿದಾನಂದ ಸಜ್ಜೆ ಗೃಹದಲ್ಲಿ ನೀನು ಸ್ಪರ್ಶನಂಗೈದು ನೆರೆದಿಪ್ಪೆಯಾಗಿ ನೀ ನಾನೆಂಬೆರಡಳಿದು ತಾನು ತಾನಾದ ಘನವೇನೇನೆಂಬೆನು ಉರುಲಿಂಗ ಪೆದ್ದಿ ಪ್ರಿಯ ವಿಶ್ವೇಶ್ವರ. ಎಂತಹ ವಚನ! ಹೀಗೆ ಹೇಳುವ ಮೂಲಕ ಉರುಲಿಂಗ ಪೆದ್ದಿಗಳು ಗುರುವಿನ ಮಾರ್ಗದಿಂದ ಸಾಗಿ ಪರಮಾತ್ಮನನ್ನು ಪೂಜಿಸಿ ಒಲಿಸಿಕೊಳ್ಳುವ ಬಗೆಯನ್ನ ಇಲ್ಲಿ ತಿಳಿಸಿದ್ದಾರೆ. ಅವರು ಹೇಳುತ್ತಾರೆ, ಭಗವಂತನಿಗೆ ದೇಹವಿಲ್ಲದ ನಿರ್ದೇಹಿ, ಆಕಾರವಿಲ್ಲದ ನಿರಾಕಾರ, ರೂಪಿಲ್ಲದ ನಿರೂಪಿ. ಹಾಗಾಗಿ ಭಗವಂತನನ್ನು ನನ್ನ ಹೃದಯದಲ್ಲಿ ನೆಲೆಸಿಗೊಳಿಸಿ ಪೂಜಿಸುತ್ತೇನೆ ಎನ್ನುತ್ತಾರೆ ಉರ್ಲಿಂಗ ಪೆದ್ದಿಗಳು. ಅವರು ಅವರ ಪೂಜೆಯನ್ನು ಹೀಗೆ ಹೇಳುತ್ತಾರೆ, ನನ್ನ ಅಂಗಕ್ಕೆ ಸ್ನಾನ ಮಾಡಿಕೊಳ್ಳುವುದರ ಮೂಲಕ ನಿನ್ನ ಅಂಗಕ್ಕೆ ನಾನು ಮಜ್ಜನ ಮಾಡಿಸುತ್ತೇನೆ. ನನ್ನ ಹಣೆಗೆ ಗಂಧಾಕ್ಷತೆಗಳನ್ನು ಹಚ್ಚಿಕೊಳ್ಳುವುದರ ಮೂಲಕ ನಿನ್ನ ಹಣೆಗೆ ಗಂಧಾಕ್ಷತೆಯನ್ನು ಹಚ್ಚುತ್ತೇನೆ. ಎನ್ನ ತಲೆಗೆ ಹೂ ಮುಡಿಸಿಕೊಳ್ಳುವುದರ ಮೂಲಕ ನಿನಗೆ ನಾ ಹೂ ಮುಡಿಸಿ ಪೂಜಿಸುತ್ತೇನೆ. ನನ್ನ ಕಣ್ಣುಗಳ ಮೂಲಕ ಸುಂದರತ್ವವನ್ನು ದರ್ಶನ ಮಾಡುವುದರ ಮೂಲಕ ನಿನಗೆ ಅನೇಕದನ್ನು ದರ್ಶನ ಮಾಡಿಸುತ್ತೇನೆ.
ನನ್ನ ಕಿವಿಗಳಿಂದ ಪಾಂಚಮಹಾಮಾಧ್ಯವನ್ನು ಆಲಿಸಿ, ಅಂದರೆ ಭೇರಿ ದುಂದುಬಿ ಶಂಕು ಮದ್ದಳೆ ಜಾಗಟೆಯ ಧ್ವನಿಗಳನ್ನು ಆಲಿಸಿ ಅದರ ಮೂಲಕ ನೀನು ಆಲಿಸುವಂತೆ ಮಾಡುತ್ತೇನೆ. ಎಷ್ಟು ಚೆನ್ನಾಗಿದೆ. ನನ್ನ ಮೂಗಿನ ಮೂಲಕ ಧೂಪಾದಿ ಸುಗಂಧದ ಪರಿಮಳವನ್ನು ಆಘ್ರಾಣಿಸಿ ಅದರ ಮೂಲಕ ನೀನು ಆಘ್ರಾಣಿಸುವಂತೆ ಮಾಡುತ್ತೇನೆ. ಎನ್ನ ಜಿಹ್ವೆಯಲ್ಲಿ ಷಡ್ರಸಾನ್ನವನ್ನು ರುಚಿಸುವ ಮೂಲಕ ಪರಮಾತ್ಮ ನಿನಗೆ ನೈವೇದ್ಯವನ್ನು ಅರ್ಪಿಸುತ್ತೇನೆ. ನನ್ನ ದೇಹಕ್ಕೆ ವಸ್ತ್ರಾಭರಣ ಧರಿಸುವುದರ ಮೂಲಕ ಅಲಂಕಾರ ಮಾಡಿಕೊಂಡು ಶೃಂಗಾರ ಮಾಡಿಕೊಂಡು ಅದರ ಮೂಲಕ ನಿನ್ನ ಶೃಂಗಾರದ ಹೆಚ್ಚಿಸುತ್ತೇನೆ. ಹೀಗೆ ಭಗವಂತ ನಿನ್ನನ್ನು ನಾನು ನನ್ನೊಳಗೆ ಕಂಡು ನೀನು ನಾನು ಎನ್ನುವ ಉಭಯವಳಿದು ನಿನ್ನೊಳಗೆ ನಾ ಸೇರ್ಪಡೆಗೊಂಡು ನನ್ನೊಳಗೆ ನಿನ್ನ ಸರ್ವ ಗುಣಲೀನಗೊಂಡ ಘನವೆನ್ನ ಏನ ಹೇಳಲಿ ಏನ ಹೇಳಲಿ ಎಂದು ಪ್ರಶ್ನಿಸಿಬಿಡುತ್ತಾರೆ. ಯಾವಾಗ ಭಗವಂತನ ಗುಣಗಳನ್ನು ನಮ್ಮ ಗುಣಗಳನ್ನಾಗಿ ಮಾಡಿಕೊಂಡು ನಮ್ಮ ಮೂಲಕ ಭಗವಂತನನ್ನು ಪೂಜಿಸಬೇಕು, ಅದುವೇ ನಿಜ ಪೂಜೆ ಎನ್ನುವುದು ಉರ್ಲಿಂಗ ಪೆದ್ದಿಗಳ ವಿಚಾರಧಾರೆಯಾಗಿದೆ. ಮತ್ತೊಂದು ವಚನದಲ್ಲಿ ಹೀಗೆ ಹೇಳುತ್ತಾರೆ: ಎನ್ನ ಗತಿ ನಿನ್ನ ಗತಿ, ಎನ್ನ ಕೇಳಿಕೆ ನಿನ್ನ ಕೇಳಿಕೆ, ಎನ್ನ ನೋಟವೇ ನಿನ್ನ ನೋಟ, ಎನ್ನಂಗ ಸ್ಪರ್ಶನವೇ ನಿನ್ನಂಗ ಸ್ಪರ್ಶನ, ಎನ್ನಂಗ ಸುಖ ಭೋಗವೇ ನಿನ್ನಂಗ ಸುಖ ಭೋಗ, ಎನ್ನೊಳಗೆ ನೀನು ನಿನ್ನೊಳಗೆ ನಾನು, ಎನ್ನ ಪ್ರಾಣ ನೀನು ನಿನ್ನ ಪ್ರಾಣ ನಾನಾದ ಕಾರಣ ಎನ್ನ ಸೋಂಕಿತಲ್ಲ ನಿನ್ನ ಪೂಜೆಯಯ್ಯ, ಎನ್ನ ಸೋಂಕಿತಲ್ಲ ನಿನ್ನ ಪೂಜೆಯಯ್ಯ ಉರ್ಲಿಂಗ ಪೆದ್ದಿ ಪ್ರಿಯ ವಿಶ್ವೇಶ್ವರ. ಎಂತಹ ವಚನ ಸಾಹಿತ್ಯ! ಉರ್ಲಿಂಗ ಪೆದ್ದಿಗಳು ಹೀಗೆ ಹೇಳುವ ಮೂಲಕ ಎನ್ನ ಗತಿ ಮತಿ ನೋಟ ಮಾಟ ಕೂಟ ಸ್ಪರ್ಶ ಸುಖ ಭೋಗ ಪ್ರಾಣ ಎಲ್ಲವೂ ನಿನ್ನದೇ, ನನ್ನದೆನ್ನುವುದು ಇಲ್ಲಿ ಏನೂ ಇಲ್ಲ. ಹಾಗಾಗಿ ನಿನ್ನ ಪೂಜೆ ನನ್ನನ್ನು ಸ್ಪರ್ಶಿಸಿ ನಾನು ನೀನೇ ಆದನಲ್ಲ ಅಯ್ಯ ಎಂದು ಬಿಡುತ್ತಾರೆ. ಹೀಗೆ ನಾನು ನಾನಾಗದೆ ನಾನು ನೀನಾಗಿದ್ದೇನೆ ಎಂದರು. ಅದುವೇ ಪೂಜೆಯ ಫಲ ಎಂದು ಬಿಡುತ್ತಾರೆ ಉರ್ಲಿಂಗ ಪೆದ್ದಿಗಳು. ಇದನ್ನೇ ನಾವು ಶರಣರ ವಚನಗಳಲ್ಲಿ ಅರಿತು ಆಚರಿಸಿ ಅದರ ಮೂಲಕ ಉತ್ತಮ ಚಿಂತನೆಯೆಡೆಗೆ ಸಾಗಿ ಉತ್ತಮ ಜೀವನದೆಡೆಗೆ ಸಾಗಬೇಕು ಎನ್ನುತ್ತಾರೆ.
ಉರ್ಲಿಂಗ ಪೆದ್ದಿಗಳು ಶಿವ ಷಡಕ್ಷರ ಮಂತ್ರವನ್ನು ಮಾತೃಮಂತ್ರವೆಂದು ಸಾರಿರುವುದನ್ನು ನಾವು ಕಾಣಬಹುದಾಗಿದೆ. ಅವರ ಒಂದು ವಚನ ಹೀಗಿದೆ: ಅಯ್ಯ, ಶಿವ ಷಡಕ್ಷರ ಮಂತ್ರವೇ ಸರ್ವ ಮಂತ್ರವೆಲ್ಲವಕ್ಕೆ ಮಾತೃಸ್ಥಾನ. ಅಯ್ಯ, ಶಿವ ಷಡಕ್ಷರ ಮಂತ್ರವೇ ಸರ್ವವೆಲ್ಲವಕ್ಕೆ ಉತ್ಪತ್ತಿ ಸ್ಥಿತಿ ಲಯಸ್ಥಾನ. ಅಯ್ಯ, ಶಿವ ಷಡಕ್ಷರ ಮಂತ್ರವೇ ಸರ್ವ ಕಾರಣವೆಲ್ಲವಕ್ಕೂ ಮೂಲ. ಇದು ಕಾರಣ ಶಿವ ಷಡಕ್ಷರ ಮಂತ್ರವ ಸ್ಮರಿಸುವ ಸದ್ಭಕ್ತನೇ ವೇದಾತೀತನು, ಆ ಸದ್ಭಕ್ತನೇ ಶಾಸ್ತ್ರವಾನ್, ಆ ಮಹಾಮಹಿಮನೇ ಪುರಾಣಿಕನು, ಆ ಮಹಾಮಹಿಮನೇ ಆಗಮಿಕನು, ಆ ಮಹಾಮಹಿಮನೇ ಸರ್ವಜ್ಞಾನಿಯಯ್ಯ ಉರ್ಲಿಂಗ ಪೆದ್ದಿ ಪ್ರಿಯ ವಿಶ್ವೇಶ್ವರ, ಉರ್ಲಿಂಗ ಪೆದ್ದಿ ಪ್ರಿಯ ವಿಶ್ವೇಶ್ವರ. ಎಷ್ಟು ಒಂದು ಅನುಭಾವದ ಮಾತುಗಳು. ಹೀಗೆ ಹೇಳುವ ಮೂಲಕ ಮಂತ್ರಗಳಿಗೆ ಉನ್ನತ ಮಂತ್ರ ಶಿವ ಷಡಕ್ಷರ ಮಂತ್ರ ಎನ್ನುತ್ತಾರೆ. ಅವರು ಹೇಳುತ್ತಾರೆ, ಸರ್ವ ಮಂತ್ರಕ್ಕೂ ಮಾತೃಸ್ಥಾನದಲ್ಲಿ ಓಂ ನಮಃ ಶಿವಾಯ ಎನ್ನುವ ಮಹಾಮಂತ್ರ ನೆಲೆಗೊಂಡಿದೆ ಎನ್ನುತ್ತಾರೆ. ಮಹಾಮಂತ್ರವನ್ನು ಧ್ಯಾನಿಸಿ ಜಪಿಸುವವ ವೇದ, ಶಾಸ್ತ್ರ, ಆಗಮ, ಪುರಾಣಗಳನ್ನು ಮೀರಿ ಸರ್ವಜ್ಞಾನಿಯಾಗುತ್ತಾನೆ ಎನ್ನುತ್ತಾರೆ. ಹೌದು, ಕೇವಲ ವೇದಶಾಸ್ತ್ರ ಜ್ಞಾನವಿದ್ದರೆ ಸಾಲದು, ಮನುಷ್ಯನಲ್ಲಿ ಮಾನವೀಯ ಮೌಲ್ಯದ ಜ್ಞಾನ ಲಭಿಸಬೇಕು. ಅದು ಮಹಾಮಂತ್ರದ ಜಪದಿಂದ ಲಭಿಸುತ್ತದೆ ಎನ್ನುವುದು ಉರುಲಿಂಗ ಪೆದ್ದಿಗಳ ವಿಚಾರವಾಗಿದೆ. ಯಾವಾಗ ಮನುಷ್ಯ ಮಂತ್ರದಲ್ಲಿ ಮುಳುಗಿ ಅದನ್ನೇ ಜಪಿಸುತ್ತಾನೋ ಆಗ ಅವನಲ್ಲಿರುವಂತಹ ದುಷ್ಟಗುಣಗಳು ದೂರವಾಗುತ್ತವೆ, ಮನದಲ್ಲಿ ಮೌನ ನೆಲೆಗೊಳ್ಳುತ್ತದೆ. ಆ ಮೌನದಲ್ಲಿ ಶಾಂತಿ, ತೃಪ್ತಿ ಮನೆ ಮಾಡುತ್ತದೆ. ಆಗ ಮನುಷ್ಯ ಮಾನವನನ್ನು ಮೀರಿ ದೇವನಾಗಬಲ್ಲ ಎನ್ನುತ್ತಾರೆ. ಹೌದು, ಇದುವೇ ಉರುಲಿಂಗ ಪೆದ್ದಿಗಳ ವಿಚಾರವಾಗಿದೆ. ಪಾರಮಾರ್ಥದ ಸತ್ಯವನ್ನು ಸರಳವಾಗಿ ತಿಳಿಸುವ ಮೂಲಕ ಪ್ರತಿಯೊಬ್ಬರಿಗೂ ನಿತ್ಯ ಸತ್ಯದ ಅರಿವನ್ನು ಮೂಡಿಸಲು ಪ್ರಯತ್ನ ಮಾಡುತ್ತಾರೆ ಉರುಲಿಂಗ ಪೆದ್ದಿಗಳು. ಒಂದೆಡೆ ಅವರ ವಚನ ಅತ್ಯಂತ ಸರಳವಾಗಿ ತಿಳಿಸುವುದನ್ನು ನಾವು ಕಾಣಬಹುದಾಗಿದೆ. ಅವರು ಹೇಳುತ್ತಾರೆ, ಅಮೃತಕ್ಕೆ ಹಸಿ ಉಂಟೆ, ಆಲಕ್ಕೆ ತೃಷಿಯುಂಟೆ, ಮಹಾಜ್ಞಾನ ಸ್ವರೂಪಂಗೆ ವಿಷಯ ಉಂಟೆ, ಸದ್ಗುರು ಕಾರುಣ್ಯವ ಪಡೆದು ಲಿಂಗಾರ್ಚನೆಯಂ ಮಾಡುವ ಮಹಾಭಕ್ತಂಗೆ ಬೇರೆ ಮುಕ್ತಿಯ ಬಯಕೆ ಉಂಟೆ. ಅವರುಗಳಿಗೆ ಅದು ಸ್ವಯಂಭೂ ಸಹಜ ಸ್ವಭಾವ, ಇನ್ನು ತೃಪ್ತಿ ಅಪ್ಯಾಯನ ಅರಸಲುಂಟೆ. ಉರುಲಿಂಗ ಪೆದ್ದಿ ಪ್ರಿಯ ವಿಶ್ವೇಶ್ವರ.
ಹೀಗೆ ಉರುಲಿಂಗ ಪೆದ್ದಿಗಳು ಪ್ರಶ್ನಿಸುವ ಮೂಲಕ ಭಕ್ತನ ಶ್ರೇಷ್ಠತೆಯನ್ನು ತಿಳಿಸಿದ್ದಾರೆ. ಅವರು ಹೇಳುವ ಒಂದೊಂದು ಉದಾಹರಣೆಯೂ ಕೂಡ ಸರಳವೂ ವಿಚಾರಪೂರ್ಣವೂ ಆಗಿದೆ. ಅವರು ಕೇಳುತ್ತಾರೆ, ಅಮೃತಕ್ಕೆ ಎಲ್ಲರ ಹಸಿವನ್ನು ಹಿಂಗಿಸುವಂತಹ ಗುಣವಿದೆಯೇ ಹೊರತು ಅದಕ್ಕೆ ಹಸಿವು ಎನ್ನುವುದು ಎಲ್ಲಿದೆ? ಆಲದ ಮರ ತನ್ನ ಎಲ್ಲ ಎಲೆಗಳ ಮೂಲಕ ನೀರನ್ನು ಹೀರಿಕೊಂಡು ಸಂಗ್ರಹಿಸಿಕೊಂಡಿಟ್ಟಿರುಕೊಂಡಿರುವಾಗ ಅದಕ್ಕೆ ಬಾಯಾರಿಕೆಯಾಗುವುದು ಉಂಟೆ? ಯಾವ ವ್ಯಕ್ತಿಯಲ್ಲಿ ಮಹಾಜ್ಞಾನ ಅಡಕಗೊಂಡಿರುತ್ತದೆಯೋ ಅಂತಹ ವ್ಯಕ್ತಿಗೆ ವಿಷಯ ವಾಸನೆಗಳು ಬಂದು ಕಾಡುವುದುಂಟೆ? ಎಷ್ಟು ಚೆನ್ನಾಗಿದೆ ಅವರ ಪ್ರಶ್ನೆಗಳು. ಗುರುವಿನ ಕರುಣೆಯಿಂದ ಪರಮಾತ್ಮನ ಸಾಕ್ಷಾತ್ಕಾರ ಹೊಂದಿ ಮಹಾಭಕ್ತನಾಗಿ ಬೇರೆ ಕಾಮ ಕಾಮ್ಯಗಳನ್ನು ಬಯಸುವನೇ? ಭಕ್ತನಿಗೆ ಸಹಜವಾಗಿ ಭಕ್ತತ್ವ ಮೂಡಿ ಸದಾ ಭಗವಂತನ ಪ್ರೀತ್ಯತ್ವದಲ್ಲಿ ಸದಾ ಸುಖಿಯಾಗಿರುತ್ತಾನೆ ಎನ್ನುತ್ತಾರೆ. ಹೀಗೆ ನಿಜ ಭಕ್ತನ ಶ್ರೇಷ್ಠತ್ವವನ್ನು ಸಾರಿ ಹೇಳಿದ್ದಾರೆ. ಹಾಗಾಗಿಯೇ ಅವರು ಒಂದು ವಚನದಲ್ಲಿ ಹೀಗೆ ಹೇಳುತ್ತಾರೆ: ಒಂದೇ ವಸ್ತು ತನ್ನ ಲೀಲೆಯಿಂದ ಪರಮಾತ್ಮ ಜೀವಾತ್ಮನಾಯಿತು. ಆ ಪರಮಾತ್ಮ ಲಿಂಗ, ಜೀವಾತ್ಮನೇ ಅಂಗ, ಸಂಘವೇ ಏಕಾತ್ಮ, ತತ್ ಪದವೇ ಪರಮಾತ್ಮ, ತ್ವಂ ಪದವೇ ಜೀವಾತ್ಮ, ಅಸಿ ಪದವೇ ತಾಧ್ಯಾತ್ಮವಯ್ಯ ಉರುಲಿಂಗ ಪೆದ್ದಿ ಪ್ರಿಯ ವಿಶ್ವೇಶ್ವರ. ಅವರು ಹೇಳುತ್ತಾರೆ, ಭಗವಂತನ ಲೀಲೆಯಿಂದ ಅವನ ಪ್ರಕಾಶತ್ವದ ಪರಿಣಾಮದಿಂದ ಒಂದೇ ವಸ್ತು ಎರಡಾಗಿದೆ. ಒಂದು ಪರಮಾತ್ಮನಾದರೆ ಇನ್ನೊಂದು ಜೀವಾತ್ಮನಾಗಿದೆ. ಆ ಪರಮಾತ್ಮನನ್ನೇ ಲಿಂಗವೆನ್ನಲಾಗಿದೆ, ಜೀವಾತ್ಮನೇ ಅಂಗನಾಗಿದ್ದಾನೆ. ಅಂಗಲಿಂಗಗಳು ಏಕಾತ್ಮಗೊಂಡು ಪರಮ ಪದವಿಯೆಡೆಗೆ ಸಾಗುವುದೇ ಆಗಿದೆ. ಇಲ್ಲಿ ಉರುಲಿಂಗ ದೇವರು ತತ್ ತ್ವಂ ಅಸಿ ಎನ್ನುವ ವಿಚಾರವನ್ನು ತಿಳಿಸಿ, ತತ್ ಎನ್ನುವುದೇ ಪರಮಾತ್ಮ, ತ್ವಂ ಎನ್ನುವುದೇ ಜೀವಾತ್ಮ, ಅಸಿ ಎನ್ನುವುದೇ ಮಿಲನ. ಹೀಗೆ ಜೀವಾತ್ಮ ಪರಮಾತ್ಮರ ಮಿಲನವೇ ಆಧ್ಯಾತ್ಮ ಎಂದು ಸಾರಿಬಿಡುತ್ತಾರೆ. ಇದೇ ಆದಿಶಂಕರಾಚಾರ್ಯರು ತಮ್ಮ ಬ್ರಹ್ಮಸೂತ್ರದಲ್ಲಿ ತಿಳಿಸಿರುವುದು. ಹೀಗೆ ಉರುಲಿಂಗ ಪದ್ಯಗಳು ಅನೇಕ ವಿಚಾರಗಳನ್ನು ತಿಳಿಸುವ ಮೂಲಕ ವ್ಯಕ್ತಿಯ ವ್ಯಕ್ತಿತ್ವ ವಿಕಾಸಕ್ಕೆ ತಮ್ಮದೇ ಕಾಣಿಕೆಯನ್ನು ನೀಡಿದ್ದಾರೆ. ಇದನ್ನು ಅರಿತು ಆಚರಿಸುವುದು ವ್ಯಕ್ತಿಯ ಗುರಿಯಾಗಿರಬೇಕು. ಆಗ ವ್ಯಕ್ತಿ ಶಕ್ತಿಯಾಗಬಲ್ಲ.
ಇದುವೇ ಶರಣರಿಗೆ ಸಲ್ಲಿಸುವಂತಹ ಗೌರವವಾಗಿದೆ, ಪೂಜೆಯಾಗಿದೆ. ಕೊನೆಯದಾಗಿ ಒಂದು ವಚನದ ಮೂಲಕ ಇಂದಿನ ಸಂಚಿಕೆಯನ್ನು, ವಿಶೇಷವಾಗಿ ಐವತ್ತನೇ ಸಂಚಿಕೆಯನ್ನು ಪೂರ್ಣಗೊಳಿಸುತ್ತಿದ್ದೇನೆ. ವಚನ ಹೀಗಿದೆ: ದೇಹವೆಂಬ ಮನೆಯಲ್ಲಿ ಮಹಾಲಿಂಗವೆಂಬ ಅರಸು ಇದ್ದಾನೆ. ಮನವೆಂಬ ಪೀಠದ ಮೇಲೆ ಮೂರ್ತಿಗೊಂಡಿರಲು ಅಂತಃಕರಣವೆಂಬ ಪರಿಚಾರಕರುಗಳ ಕೈಯಿಂದ ಪಂಚೇಂದ್ರಿಯಗಳೆಂಬ ಪರಿಯಾಣದಲ್ಲಿ ಶಬ್ದ ಸ್ಪರ್ಶ ರೂಪ ರಸಗಂಧಗಳೆಂಬ ಪದಾರ್ಥಗಳನ್ನು ಎಡೆಮಾಡಿಸಿಕೊಂಡು ಸವಿಯುತ್ತಿರಲು ಆನಂದವೇ ಮಹಾಪ್ರಸಾದವಾಗಿ ಊರ್ಲಿಂಗ ಪೆದ್ದಿ ಪ್ರಿಯ ವಿಶ್ವೇಶ್ವರನು ಸದಾ ಸನ್ನಹಿತ ಕಾಣಿರೆ, ಸದಾ ಸನ್ನಹಿತ ಕಾಣಿರೆ. ಹರಿಲಿಂಗ ಪೆದ್ದಿಗಳು ಹೇಳುವ ಹಾಗೆ ನಮ್ಮ ಹೃದಯದಲ್ಲಿ ನೆಲೆಸಿರುವಂತಹ ಪರಮನಿಗೆ ನಮ್ಮ ಇಂದ್ರಿಯಗಳನ್ನು ಸಮರ್ಪಿಸಿ ಅದರ ಮೂಲಕ ಆನಂದ ಪ್ರಸಾದವನ್ನು ಪಡೆದುಕೊಳ್ಳೋಣ. ಸರ್ವರಿಗೂ ಕೂಡ ಧನ್ಯವಾದಗಳು. ಓಂ ಶ್ರೀ ಗುರುಬಸವ ಲಿಂಗಾಯ ನಮಃ.
ಮನುಷ್ಯ ಸಂಬಂಧಗಳನ್ನು ಬೆಳಕಿಗೆ ತರಲು ಹವಣಿಸಿದ ವಚನ ಸಾಹಿತ್ಯ.
ವಚನ ಮತ್ತು ವಚನಕಾರರ ವೈಚಾರಿಕ ಚಿಂತನೆಗಳು ಎಂದೆಂದಿಗೂ ಸಮಕಾಲೀನವಾಗಿ ನೆಲೆ ನಿಲ್ಲುತ್ತವೆ.
ಇವು ಧಾರ್ಮಿಕ ಚಳುವಳಿಗಳ ಒಂದು ಉಪ ಉತ್ಪನ್ನವಾಗಿ ರಚನೆಯಾಗಿವೆ.
ಇಂತಹ ವಚನಗಳ ಬಗ್ಗೆ ತಿಳಿಸುವ ಕಾರ್ಯಕ್ರಮವನ್ನು ಆಲಿಸುವುದರ ಜೊತೆಗೆ ಆಚರಿಸಿ ಅಳವಡಿಸಿಕೊಳ್ಳುವ ಕಾರ್ಯಕ್ರಮವೇ vachana vaibhava.
ಈ ಕಾರ್ಯಕ್ರಮದ ಪ್ರಸ್ತುತಿ ರಮಣ ಶ್ರೀ ಉತ್ತೇಜನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಶೃಂಗೇರಿ ಶಂಕರ ಮಠದ ಸಮಾಜ ಶ್ರೀ ಪ್ರಶಸ್ತಿ ಪುರಸ್ಕೃತರಾದ ನಂಜನಗೂಡಿನ ಯೋಗ ಮಹಾಮನೆಯ ಪ್ರಧಾನ ಶಿಕ್ಷಕರು ಹಾಗೂ ಸಾವಿರಾರು ವಚನಗಳು ಕಂಠಸ್ಥಗೊಂಡಿರುವ ಶ್ರೀಯುತ ಪ್ರಕಾಶ್ ಜಿ ಉಡಿಗಾಲರವರು.
ತಪ್ಪದೆ ಕೇಳಿ ಪ್ರತಿ ಭಾನುವಾರ ಬೆಳಿಗ್ಗೆ ಏಳು ಗಂಟೆ ನಲವತ್ತೈದು ನಿಮಿಷಕ್ಕೆ ಹಾಗೂ ಮರುಪ್ರಸಾರ ಪ್ರತಿ ಮಂಗಳವಾರ ಸಂಜೆ ಆರು ಗಂಟೆಗೆ.
ಮರೆಯದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿ ಕೇಂದ್ರದಲ್ಲಿ.